ಗುರು, ಈ ಗಾರ್ಬೇಜ್ ಹಳ್ಳಿಲಿ ರೀಸೈಕ್ಲಿಂಗ್ ಹೆಂಗ್ ಮಾಡ್ತಾರೆ ನಿಮ್ಗೆ ತೋರಿಸ್ತಾ ಇದೀನಿ ಈಗ. ನೋಡಿ, ನೀವು ಕುಡಿತಾರಲ್ಲ ಪೆಪ್ಸಿ, ಕೋಕೋ ಕೋಲಾ, ಸ್ಪ್ರೈಟು ಕ್ಯಾನ್ಗಳೆಲ್ಲ ಎಷ್ಟು ನೀಟಾಗಿ ಹೈಡ್ರಾಲಿಕ್ ಪ್ರೆಸ್ ಮಾಡೋರು ಇಲ್ಲಿ. ಇಡೀ ಕೈರೋ ಸಿಟಿಲೆಲ್ಲ ಕಲೆಕ್ಟ್ ಆಗಿರೋಂಥ ಕ್ಯಾನ್ಸ್ಗಳು ಇವೆಲ್ಲ. ಜನಗಳೆಲ್ಲ ಕಸನ ರೋಡ್ ಮೇಲೆ ಹಾಕಲ್ಲ, ಡಸ್ಟ್ಬಿನ್ ಅಲ್ಲಿ ಹಾಕ್ತಾರೆ. ಸೊ ಅಲ್ಲೆಲ್ಲ ಕಲೆಕ್ಟ್ ಆಗಿ ಚೀಲಕ್ಕೆ ತುಂಬ್ಕೊಂಡ್ ಬಂದಿರೋ ಅಂತ ಈ ಕ್ಯಾನ್ಗಳನ್ನೆಲ್ಲ ಒಳಗಡೆ ಮಿಷಿನ್ಗೆ ಹಾಕ್ತಾರೆ. ಓಕೆ, ಅಲ್ಲಿಂದ ಉದುರಿಸ್ತಾರೆ. ಆಮೇಲೆ ಇಲ್ಲಿಗೆ ತಳ್ತಾರೆ ಅನ್ಸುತ್ತೆ ಅದನ್ನ. ಓಹೋ, ಡೋರ್ ಕ್ಲೋಸ್ ಮಾಡ್ತಾವ್ರೆ. ಈಗ ಮೇಲ್ಗಡೆ ಹೋಗಿ ನೋಡೋಣ ಏನ್ ಮಾಡ್ತಾರೆ ಅಂತ. ಇವ್ರ ಕೆಲ್ಸ ಅಂತೂ ಸಿಕ್ಕಾಪಟ್ಟೆ ಕಷ್ಟದ ಕೆಲ್ಸ. ಪ್ರೆಸ್ ಆಗ್ತಾ ಇದೆ ನೋಡ್ರಿ. ಸಿಕ್ಕಾಪಟ್ಟೆ ಚಾಲೆಂಜಿಂಗ್ ಕೆಲಸ ಇವ್ರದಂತೂ. ಪ್ರತಿದಿನ ಈ ಪಾಟಿ ಡೇಂಜರಸ್ ಮಿಷಿನ್ ಜೊತೆ ಕೆಲಸ ಮಾಡೋದಂತೂ ಸಿಕ್ಕಾಪಟ್ಟೆ ಕಷ್ಟ. Very good, very good. ನೋಡಿ, ನೀಟಾಗಿ ಪ್ರೆಸ್ ಆಗ್ತಾ ಇದೆ.